Hi friends, welcome back to Ranjusharu YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಪಾಪುಗೆ 6 months completed ಆಗಿದೆ. ಸೊ ಯಾವ ಥರ ಡೆಕೋರೇಷನ್ ಮಾಡಿ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದು ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ನಾನು ಫೈನಲಿ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಕೇಕ್ ಆರ್ಡ್ರ್ ಕೊಟ್ಟು ಬಂದಿದ್ದೆ ನೆನ್ನೆ ದಿನ. ಸೊ ಇವತ್ತು ಹೋಗಿ ಇಸ್ಕೊಬರೋಣ ಅಂತ ನಾನು ನನ್ನ ಮಗ ಹೋಗ್ತಾಯಿದ್ದೀವಿ. ಅಂದರೆ ಸ್ವಲ್ಪ ನಡ್ಕೊಂಡೋದ್ರೆ ಹತ್ರನೇ, ಬಟ್ ನಡ್ಕೊಂಡು ಹೋಗೋಕ್ಕಾಗಲ್ಲ. ಅವ್ನು ಕರ್ಕೊಂಡು ಹೋಗಬೇಕು ಅಂತಂದರೆ ಆಟೋದಲ್ಲೇ ಹೋಗಬೇಕು. ಸೊ ಆಟೋದಲ್ಲಿ ಹೋಗಿ ಕೇಕ್ ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ನಮ್ಮ ಪಾಪ ಫಸ್ಟ್ನೇ ಇವನಿಗೆ ಕೇಕೆಲ್ಲ ಕಟ್ ಮಾಡಿಸಿರ್ಲಿಲ್ಲ. ಸೊ ಇವ್ರಿಗಾದ್ರೆ ಕೇಕ್ ಕಟ್ ಮಾಡ್ಸೋಣ ಹಾಫ್ ಇಯರ್ಗೆ ಅಂದ್ಬಿಟ್ಟು ಕೇಕ್ ಆರ್ಡ್ರ್ ಕೊಟ್ಟಿದ್ದ. ಕೇಕ್ ಮಾತ್ರ ಸಖತ್ತಾಗಿ ಬಂದಿತ್ತು. ಕಲರ್ ಆಗಲಿ ಡಿಸೈನ್ ಆಗಲಿ ಎಲ್ಲ ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಆ ಕಡೆಯಿಂದ ಆಟೋ ಬುಕ್ ಮಾಡ್ಕೊಂಡು ಇಬ್ಬರು ಮನೆ ಕಡೆ ಬಂದ್ವಿ. ಆಮೇಲೆ ಮನೆಗೆ ಬಂದು ಅವನು ಹಣ್ಣು ತಿನ್ನಬೇಕು ಅಂತ ಹೇಳ್ದ ಅಂತ ಹಣ್ಣು ಕೊಟ್ಟಿದ್ವಿ. ನಮ್ಮ ಪಾಪು ಇಬ್ಬರೂ ಸ್ನಾನ ಮಾಡಿಸಿ ಬೆಳಗ್ಗೆನೇ ರೆಡಿಯಾಗಿದ್ದರು ಅವರು. ಬೆಳಗ್ಗೆ ಫೋಟೋಶೂಟ್ ಮಾಡೋಣ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಸೊ ನೈಟ್ ಮಾಡೋಣ ಅಂತೇಳಿ ಸುಮ್ಮನೆ ಆದ್ವಿ. ಆಮೇಲೆ ಸಂಜೆ ಟೈಮ್ ಇಬ್ರಿಗೂ ರೆಡಿ ಮಾಡೋಣ ಅಂತೇಳಿ ಮುಖ ಎಲ್ಲ ಒರೆಸಿ ನೀಟಾಗಿ ಇಬ್ಬರೂ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ಕೊಂಡಿದ್ದಾರೆ ಇಬ್ಬರು. ಆಟಾಡ್ಕೊಂಡು ಆಟಾಡ್ಕೊಂಡು ರೆಡಿ ಆಗ್ತಾಯಿದ್ದಾರೆ. ಯಾವ ಥರ ಫೈನಲ್ ಲುಕ್ ಯಾವ ಥರ ಕಾಣಿಸ್ತಾರೆ ಅಂತ ನೆಕ್ಸ್ಟ್ ವೀಡಿಯೋದ ಮುಂದಕ್ಕೆ ತೋರಿಸ್ತೀನಿ ನೋಡಿ ಹೆಂಗೆ. ಆಮೇಲೆ ಇಷ್ಟು ಬೇಗ 6 months complete ಆಗೋಯ್ತು ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟು ಬೇಗ ಗ್ರೋ ಆಗ್ತಿದ್ದಾರೆ. ಮತ್ತು ಈ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅವ್ರ ಜೊತೆ ಆಟ ಆಡ್ಕೊಂಡಾಗಲಿ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ತುಂಬ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆ್ಯಂಡ್ ಅವರಿಬ್ಬರನ್ನಿಬ್ಬರು ರೆಡಿ ಮಾಡಾದಮೇಲೆ ನಾನು ಡೆಕೋರೇಷನ್ ಎಲ್ಲ ಮಾಡಬೇಕು ಅಂತ ಮೇಲೆ ಬಂದೆ. ಮೇಲೆ ಡೆಕೋರೇಷನ್ ಮಾಡೋದಕ್ಕೆ ನೆಟ್ಟು ಕೂಡ ಅವ್ರು ಸೇಮ್ ಬಟ್ಟೆ ಕಲರೇ ಸಿಕ್ತು. ನೆಟ್ಟು ಮತ್ತು ವೈಟ್ ಕಲರ್, ಪಿಂಕ್ ಕಲರ್, ಅವ್ರ ಬಟ್ಟೆ ಕಲರು ಸೇಮ್ ಇದೆ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ಯಾವ ಥರ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಯೋಚನೆ ಮಾಡಿ ನಿಧಾನಕ್ಕೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಸೊ ನನಗನ್ಸಿದ ಮಟ್ಟಿಗೆ ಚೆನ್ನಾಗಿದೆ ಅಂತ ನಾನು ಅನ್ಕೋತೀನಿ. ನಿಮಗೇನು ಅನಿಸ್ತು ಅಂತ ಲೈಕು ಕಮೆಂಟ್ ಮೂಲಕ ತಿಳಿಸಿ. ಅಷ್ಟು ಐಡಿಯಾ ಇರಲಿಲ್ಲ ಯಾವ ಥರ ಮಾಡಬೇಕು ಅಂತ. ಸೊ ಸಿಂಪಲಾಗಿ ನನಗನ್ಸಿದ ಪ್ರಕಾರ ಎಲ್ಲ ಡೆಕೋರೇಷನ್ ಮಾಡಿದ್ದೀನಿ. ಮ್ಯಾಚಿಂಗ್ಗೆ ಸಿಕ್ಕಿದೆ. ನೆಟ್ ಕೂಡ, ನೆಟ್ ಆಗಲಿ ಲೈಟಿಂಗ್ಸ್ ಆಗಲಿ ಬಲೂನ್ಸು ಎಲ್ಲ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಬಿಟ್ಟು ಕೆಳಗಡೆನೇ ಬಿಟ್ಟು ಬಂದಿದ್ದೆ, ಅಮ್ಮ ನೋಡ್ಕೊತಾಯಿದ್ರು. ಮೇಲ್ಗಡೆ ನನ್ನ ಮಗ ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ದ ನಾನು ಡೆಕೋರೇಷನ್ ಮಾಡಬೇಕಾದ್ರೆ. ಸೊ ಅವನ್ನ ಕಳಿಸ್ಬಿಟ್ಟು ನಾನು ಬಾಗಿಲು ಹಾಕ್ಕೊಂಡು ಎಲ್ಲ ಮಾಡಿದೆ. ಆ ಪೀಪಿ ಅಂಟ್ಕೊತಾನೆ ಇರಲಿಲ್ಲ, ಬಿದ್ದೋಗ್ತಾಯಿತ್ತು. ಲಾಸ್ಟಿಗೆ ಆ ಪೀಪಿನೇ ಅಂಟಿಸ್ಲಿಲ್ಲ. ಬೇರೆ ಸ್ಟಾರ್ ಇತ್ತು, ಸ್ಟಾರ್ ಅಂಟಿಸಿದ್ದೆ, ಅದು ಚೆನ್ನಾಗಿತ್ತು. ಆನ್ಲೈನಲ್ಲೇ ಏನೇನು ಬೇಕು ಅಂದರೆ ಆನ್ಲೈನಲ್ಲೇ ತೊಗೋತೀನಿ. ಪಾಪು ಇಟ್ಕೊಂಡು ಆಚೆ ಹೋಗೋದಕ್ಕಾಗಲ್ಲ ಇಟ್ಕೊಂಡು. ಸೊ ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ತೊಗೊತೀನಿ. ಈ ಥರ ಫೈನಲಿ ಲೈಟಿಂಗ್ಸ್ ಎಲ್ಲ ಚೆಕ್ ಮಾಡಿದೆ. ಫೈನಲಿ ಈ ಥರ ಡೆಕೋರೇಷನ್ ಮಾಡಿದ್ದೆ. ನೋಡಿ ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಂತ ಅನ್ನಿಸ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಕೇಕ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು ಕೇಕು. ಆಮೇಲೆ ಅವರಿಬ್ಬರು ಫೋಟೋಶೂಟ್ ಮಾಡೋಣ ಅಂಥೇಳಿ ಇಬ್ಬರೂ ಕರ್ಕೊಂಬಂದು ಎಲ್ಲ ವೀಡಿಯೋ ಗೀಡಿಯೋ ಎಲ್ಲ ಮಾಡ್ಕೋತಾ ಇದ್ದೆ.
ಇಬ್ರಿಗೂ ಇನ್ನೂ ನಿದ್ದೆ ಬಂದಿರಲಿಲ್ಲ, ಆ್ಯಕ್ಟಿವ್ ಮೋಡಲ್ಲೇ ಇದ್ದರು. ಸೊ ನಾ ಹೇಳ್ದಂಗೆಲ್ಲ ಆಟ ಆಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಗಮನಿಸ್ತಾಯಿದ್ರು. ನಮ್ಮ ದೊಡ್ಡೋಳಂತೂ ತುಂಬ ಆ್ಯಕ್ಟಿವು, ಆ ಕಡೆ ಈ ಕಡೆ ಎಲ್ಲ ಫುಲ್ ನೋಡ್ತಾ ಇರ್ತಾಳೆ. ಚಿಕ್ಕವಳು ನೋಡ್ತಾ ಇರ್ತಾಳೆ, ಬಟ್ ಜಾಸ್ತಿ ತಲೆ ಎತ್ತಲ್ಲ, ಈ ಥರ ದೊಬ್ಬಾಕೋತಾರೆ. ಆಟ ಆಡ್ಕೊಂಡಿದ್ರು. ಈ ಥರ ಫೋಟೋ ಒಂದೊಂದ್ಸಲಿ ಒಂದೊಂದು ಥರ ಫೋಸ್ ಕೊಟ್ಕೊಂಡು ಫೋಟೋ ಎಲ್ಲ ಹೊಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈ 6 ತಿಂಗಳದು ಮರೆಯೋಕ್ಕಾಗಲ್ಲ. ಸೊ ಎಷ್ಟು ಬೇಗ ದೊಡ್ಡೋರಾಗ್ತಾರೆ ಅಂತಲೇ ಗೊತ್ತಾಗಲ್ಲ. ಇದಾದಮೇಲೆ ಈ ಥರ ಕುತ್ಕೋತಾರೆ, ಬಟ್ ಕುಣ್ಸೋ ಐಡಿಯಾ ಎಲ್ಲ ಇರಲಿಲ್ಲ. ಪಕ್ಕದ ಮನೆ ಆಂಟಿ ಇದ್ದರು, ಅವ್ರು ಬಂದರು, ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಈ ಥರ ಕುಣ್ಸೋದಕ್ಕೆಲ್ಲ ಅವರು ನೀಟಾಗಿ ಮಾಡ್ಕೊಂಡು ಕೊಟ್ಬಿಟ್ಟು ಕುಣ್ಸಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋ ಅಂತೂ. ಈ ಥರ ಕುತ್ಕೊಂಡು ತೊಗೊಂಡೆ ವಿಡಿಯೋ ಎಲ್ಲ, ಫೋಟೋಸ್ ಎಲ್ಲ ತೊಗೊಂಡೆ. ಆಮೇಲೆ ಈ ಥರ ಮಲಸ್ಕೊಂಡು ಇದೊಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ತೊಗೊಂಡೆ. ಆಮೇಲೆ ಮಾಮೂಲಿ ಮನ್ಕೊಂಡಿರ್ತಾರಲ್ಲ ಆ ಥರ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡೆ. ನನಗಂತೂ ತುಂಬಾ ಇಷ್ಟ ಆಯಿತು ಡೆಕೋರೇಷನ್ ಆಗಲಿ, ಈ ಥರ 6 ಮಂತ್ಸು ಸೆಲೆಬ್ರೇಷನ್ ಆಗಲಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
Happy birthday to you. Happy birthday to you. Happy birthday to you. Happy birthday to you, Sharvari Sharvika.
Hi ಗುಂಡು.
Happy birthday to you, ಚಿನ್ನಮ್ಮ.
ಚುಮ್ಮೆ ಚುಮ್ಮೆ ಎತ್ಕೋ. ಸಾಕು ಸಾಕು, ಎಲ್ಲ ಕುಯ್ಬೇಡ.
ಅವ್ರ ಮುಂದೆ ಸಿಡಿಯುತ್ತೆ ಅಂತ ಹಿಂದೆ ಇಟ್ಕೊಂಡು ಕೇಕೆಲ್ಲ ಕಟ್ ಮಾಡಿಸಿದ್ವಿ. ಫೈನಲಿ ನನ್ನ ಮಗನೇ ಕೇಕ್ ಕುಯ್ಬೇಕು ಅಂತ ಅವನೇ ಕುಯ್ದ. ಸೊ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ ಅಂತ ಅನ್ಕೋತೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.